ಇವತ್ತಿನ ದಿವಸ ನಾವು ಕನ್ನೇರಿ ಶ್ರೀಗಳ ವಿರುದ್ಧ ಒಂದು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಸರ್ಕಾರಕ್ಕೆ ಮನವಿ ಕೊಡ್ತಾ ಬಂದಿದ್ದೇವೆ. ಮಾನ್ಯ 17ನೇ ತಾರೀಕಿನ ದಿವಸ ಧಾರವಾಡ ಜಿಲ್ಲೆಯಲ್ಲಿ ಪ್ರವೇಶ ಮಾಡ್ಲಂಗ ಅವ್ರಿಗೆ ಕ್ರಮ ತಗೋರಿ ಅಂತೇಳಿ ಕೊಟ್ಟಿದ್ವಿ. 17ನೇ ತಾರೀಕಿಗೆ ನೂರಾರು ಜನ ಬಂದ, ಆದ್ರೂ ಅವ್ರು ಇನ್ನೂ ಏನು ಮಾಡ್ಯಾರ ಅನ್ನೋದು ನಮಗೆ ಗೊತ್ತಾಗಿಲ್ಲ. ಅದನ್ನ ಕೇಳಿ ಮತ್ತು ಅವರು ಧಾರವಾಡ ಜಿಲ್ಲೆ ಅಣ್ಣಿಗೇರಿ ತಾಲೂಕಿನಲ್ಲಿ ಮತ್ತೆ ಅವರು ಹಳ್ಳಿಕೆರೆಯಲ್ಲಿ ಬರ್ತಾ ಇದ್ದಾರೆ ನವೆಂಬರ್ 5ನೇ ತಾರೀಕಿಗೆ. ಅದನ್ನ ತಡೆ ಹಿಡಿಬೇಕು ಮತ್ತು ಅವನ ಮೇಲೆ ಕ್ರಮ ಜರುಗಿಸ್ಬೇಕು. ನಿನ್ನೆ ತಾನೇ ತಮಗೆಲ್ಲ ಎಲ್ಲ ಭಾರತ ದೇಶದವ್ರಿಗಟ್ಟೆ ಎಲ್ಲ ಈ ದೇಶದವ್ರಿಗೆ ಎಲ್ಲರಿಗೂ ಗೊತ್ತಾಗಿದೆ. ನಿನ್ನೆ ಸರ್ವೋಚ್ಚ ನ್ಯಾಯಾಲಯ ಅವರಿಗೆ ಒಂದು ಚಿಮಾರಿ ಹಾಕಿದೆ. ನೀನು ಮಠದಲ್ಲಿ ಧ್ಯಾನ ಮಾಡ್ಕೊತ ಕುಂಡ್ರದು ಬಿಟ್ಟು ಇದೇನು ಮಾಡಾಕತ್ತಿ ಅಂತೇಳಿ ಚಿಮಾರಿ ಹಾಕಿದೆ. ಅದಕ್ಕೆ ಅಂತ ಒಂದು ಕನ್ನೇರಿ ಶ್ರೀಗಳನ್ನ ಈ ಧಾರವಾಡ ಜಿಲ್ಲೆಯಲ್ಲಿ ಪ್ರವೇಶ ಮಾಡ್ಲಂಗ ನೋಡ್ಕೋಬೇಕಂತ ನಮ್ಮ ಧಾರವಾಡ ಜಿಲ್ಲೆಯ ಬಸವಪರ ಸಂಘಟನೆಗಳ ಒತ್ತಾಯ ಆಗಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನ ಧಾರವಾಡ ಜಿಲ್ಲೆಯಲ್ಲಿ ಬರೋದಂಗ ನೋಡ್ಕೋಬೇಕಂತ ನಮ್ದು ವಿನಂತಿ.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ನಿಮ್ಗೆ ಇತ್ತೀಚೆಗೆ ನಾವು ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿ ಕೊಟ್ಟಿದ್ವಿ, ನೂರಾರು ಜನ ಬಂದ್ಬಿಟ್ಟು ಸೇರ್ಕೊಂಡ್ಬಿಟ್ಟು. ಯಾವ ಕಾರಣಕ್ಕಂತಂದ್ರೆ ಲಿಂಗಾಯತ ಮಠಗಳಿಗೆ ಕರ್ನಾಟಕದಲ್ಲಿ ಐತಿಹಾಸಿಕವಾದಂಥ ಒಂದು ಇತಿಹಾಸವಿದೆ. ಇಂಥ ಮಠಾಧೀಶರು ಇತ್ತೀಚೆಗೆ ಇಡೀ ಕರ್ನಾಟಕ ತುಂಬ ಬಸವ ಸಂಸ್ಕೃತಿ ಯಾತ್ರೆ ಅಂತೇಳಿ ಒಂದು ನಿರಂತರವಾಗಿ ಒಂದು ತಿಂಗಳ ಕಾಲ ಬಸವ ತತ್ವ ಪ್ರಚಾರದ ಜೊತೆಗೆ ಸಮಾಜದಲ್ಲಿ ಆಗ್ತಾ ಸಮಾಜದ ತಿದ್ದುಪಡಿಗಳನ್ನ ಮಾಡ್ತಾ ಅವರೊಂದು ಯಶಸ್ವಿ ಅಭಿಯಾನವನ್ನ ಯಶಸ್ವಿಗೊಳಿಸಿದ್ರು. ಈ ಅಭಿಯಾನದ ಕುರಿತು ನಮ್ಮ ಕನ್ನೇರಿ ಮಠದ ಸ್ವಾಮೀಜಿಗಳು ಅವರನ್ನ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ್ರು. ಈ ನಿಂದಿಸಿದ ಕಾರಣ ಏನಿತ್ತಂತಂದ್ರೆ ಅವರಿಗೆ ಬಸವ ತತ್ವ ಮತ್ತೆ ಲಿಂಗಾಯತರ ಮೇಲೆ ಇರುವಂತಹ ಅಗೆತನದಿಂದಾಗಿ ಉದ್ದೇಶಪೂರ್ವಕವಾಗಿ ನಮ್ಮ ಲಿಂಗಾಯತ ಮಠಾಧೀಶರನ್ನ ಅವಾಚ್ಯ ಶಬ್ದಗಳನ್ನ ನಿಂದಿಸಿದ್ರು. ಈ ಕಾರಣಕ್ಕಾಗಿ ನಾವು ಜಿಲ್ಲಾಧಿಕಾರಿಗಳಿಗೆ ಮೊನ್ನೆ ಒಂದ್ಸಾರಿ ಮನವಿ ಕೊಟ್ಟಿದ್ದೀವಿ. ಆದ್ರೂ ಕೂಡ ಜಿಲ್ಲಾಧಿಕಾರಿಗಳು ಯಾವುದೇ ಕ್ರಮ ತೆಗೆದುಕೊಂಡಿರಲಿಲ್ಲ. ಮತ್ತೆ ಇವತ್ತೊಂದ್ಸಾರಿ ಮನವಿ ಕೊಡ್ತಾ ಇದ್ದೀವಿ. ಈ ಕನ್ನೇರಿ ಮಠದ ಸ್ವಾಮೀಜಿಗಳನ್ನ ಯಾವುದೇ ಕಾರಣ ಕೂಡ ಧಾರವಾಡ ಜಿಲ್ಲೆಗೆ ಬರದಂತೆ ಜಿಲ್ಲಾಧಿಕಾರಿಗಳು ಆದೇಶ ಹೊರಡಿಸ್ಬೇಕು. ಅವ್ರೇನಾದ್ರೂ ಇಲ್ಲಿ ಬಂದ್ರೆ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೇವೆ. ಮತ್ತೆ ಇಂಥ ವೈದಿಕ ಮನಸ್ಥಿತಿಯ ಸ್ವಾಮೀಜಿಗಳನ್ನ ಲಿಂಗಾಯತ ಸಮಾಜ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಮತ್ತೆ ಇವರಿಗೆ ಬೆಂಬಲ ಕೊಡುತ್ತಿರುವಂತಹ ರಾಜಕಾರಣಿಗಳನ್ನು ಕೂಡ ಪ್ರಬುದ್ಧ ಲಿಂಗಾಯತ ಸಮಾಜ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ. ಇವರೆಲ್ಲರೂ ನಾವು ನೋಡ್ತಾ ಇದ್ದೇವೆ. ಮುಂದಿನ ಚುನಾವಣೆಯಲ್ಲಿ ಇವ್ರಿಗೂ ಕೂಡ ನಾವು ತಕ್ಕ ಪಾಠವನ್ನು ಕಲಿಸ್ತೇವೆ. ಅದಕ್ಕೆ ನಾವು ಜಿಲ್ಲಾಧಿಕಾರಿಗಳ ಈ ಮುಖಾಂತರ, ನಿಮ್ಮ ಮಾಧ್ಯಮದ ಮುಖಾಂತರ ನಾವು ಜಿಲ್ಲಾಧಿಕಾರಿಗಳಿಗೆ ಏನ್ ಮನವಿ ಮಾಡ್ತಾ ಇದ್ದೇವೆ ಅಂತಂದ್ರೆ, ದಯವಿಟ್ಟು ಕನ್ನೇರಿ ಸ್ವಾಮೀಜಿ ಅಂತ ಮನುಷ್ಯರನ್ನ ಧಾರವಾಡ ಜಿಲ್ಲೆಗೆ ಬರದಂತೆ ತಾವು ಆದೇಶ ಹೊರಡಿಸ್ಬೇಕಂತೇಳಿ ಕೇಳ್ಕೊಳ್ತಾ ಇದ್ದೇವೆ.
ತಪ್ಪನ್ನ ಆಡಬಾರದ ಮಾತನ್ನ ಮಾಡಿನೂ ಕೂಡ ಅದು ಮಾಡಿದ್ದೇ ಸರಿ ಅನ್ನುವಂತಹ, ಹೇಳಿದ್ದೇ ಸರಿ ಅನ್ನುವಂತಹ ಅತಿ ಉದ್ದಟತನದ ಮಾತನ್ನ ಹೇಳ್ತಾ ಇದ್ದಾರೆ.
ಅದಕ್ಕೆ ಅವರೊಂದು ನಮ್ಮ ಮಠಾಧಿಪತಿಗಳ ಒಕ್ಕೂಟಕ್ಕೆ ಬಹಳ ಸುಳಿಕೊಂಡು ಬಿದ್ದಿದ್ದಾರೆ. ಆಮೇಲೆ ಬಸವ ಅಭಿಯಾನ ಅನ್ನುವಂತ ಒಂದು ನಾಟಕ ಕಂಪನಿ ಅಂತಂದಾರೆ.
ಈ ಕಾರಣಕ್ಕಾಗಿ ಗಲಾಟೆ ಏಳಬಾರದು ಅನ್ನೋ ಕಾರಣಕ್ಕಾಗಿ ಸರ್ಕಾರ ಅವರಿಗೆ ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆಯ ಪ್ರವೇಶವನ್ನ ನಿರ್ಬಂಧಿಸತಕ್ಕಂತ ನಿರ್ಣಯವನ್ನ ಸಾರ್ವಜನಿಕ ಹಿತದೃಷ್ಟಿಯಿಂದ ಕೈಗೊಂಡಿದ್ದು ತಮಗೆ ಗೊತ್ತೇ ಇದೆ.
ಅದು ನಮಗೆಲ್ಲ ಬಸವಪರ ಸಂಘಟನೆಗಳಿಗೆ ಬಹಳ ನೋವಾಗಿದೆ. ಅದರ ಮುಖಾಂತರ ಅವ್ರನ್ನ ಇಲ್ಲಿ ಧಾರವಾಡ ಜಿಲ್ಲೆಯಲ್ಲಿ ಬರ್ಲಂಗ ನೋಡ್ಕೋಬೇಕಂತ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಂತೀವಿ. ಇದು ಎರಡನೇ ಮನವಿ ಕೊಡ್ತಾ ಇದ್ದೇವೆ ಇವತ್ತಿನ ದಿವಸ. ಬಸವ ತತ್ವದ ಪ್ರಧಾನ ಕಾರ್ಯದರ್ಶಿಗಳು ಧಾರವಾಡ ಮತ್ತು ನಮ್ಮ ಪ್ರಭಣ್ಣ ನಡಕಟ್ಟಿ ಅವರು ಜಾಗತಿಕ ಲಿಂಗಾಯತ ಮಹಾಸಭಾ ಉಪಾಧ್ಯಕ್ಷ.
ಆ ಆದೇಶವನ್ನ ಪ್ರಶ್ನಿಸಿ ಅವರು ಕಲಬುರಗಿ ಹೈಕೋರ್ಟ್ ಪೀಠಕ್ಕೆ ರಿಟ್ ಪಿಟಿಷನ್ ಅನ್ನ ಸಲ್ಲಿಸಿದ್ರು. ಅದು ಕೂಡ ವಜಾ ಆಯಿತು.
ಆ ಆದೇಶವನ್ನ ಪ್ರಶ್ನಿಸಿ ಅವರು ಗೌರವಾನ್ವಿತ ಸರ್ವೋಚ್ಚ ನ್ಯಾಯಾಲಯಕ್ಕೆ ಹೋದ್ರು. ನಿನ್ನೆ ದಿನ ಸರ್ವೋಚ್ಚ ನ್ಯಾಯಾಲಯವು ಕೂಡ ಕಲಬುರಗಿ ಹೈಕೋರ್ಟ್ ಪೀಠದ ಗೌರವಾನ್ವಿತ ನ್ಯಾಯಮೂರ್ತಿಗಳ ಅಭಿಪ್ರಾಯವನ್ನೇ ಎತ್ತಿ ಹಿಡಿದು ಕನೇರಿ ಸ್ವಾಮಿಗಳ ಒಂದು ಅರ್ಜಿಯನ್ನ ವಜಾ ಮಾಡಿರ್ತಕ್ಕಂಥದ್ದು. ಈ ಹಿನ್ನೆಲೆ ಒಳಗ ಇವತ್ತು ಸ್ವಾಮಿಗಳು ತಪ್ಪು ಒಪ್ಕೊಳ್ಳದೆ ಹೋದ್ರೆ ಈ ಪ್ರಕ್ಷುಬ್ಧ ಪರಿಸ್ಥಿತಿ ಹಾಗೇನೆ ಮುಂದುವರಿತದೆ. ಅವರು ಕೆಲವೇ ದಿನಗಳಲ್ಲಿ ಧಾರವಾಡ ಜಿಲ್ಲೆಗೂ ಕೂಡ ಬರ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಕೂಡ ಬಂದಿದೆ. ಅಕಸ್ಮಾತ್ ಆಗಿ ಅವರು ಬರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಅವರು ಆಡಿರ್ತಕ್ಕಂಥ ಮಾತು ಸ್ವಾಮಿಗಳು ಮಾತಾಡೋ ಮಾತಲ್ಲ, ಸಾಮಾನ್ಯ ಮನುಷ್ಯನೂ ಕೂಡ ಮಾತಾಡಬಾರದಂತಹ ಮಾತು. ಅದು ಕೂಡ ತಾನೇ ಪ್ರತಿನಿಧಿಸ್ತಕ್ಕಂಥ ಒಂದು ಸಮಾಜ. ಕನೇರಿ ಮಠ ಅಂದ್ರೆ ಅದು ಬಸವ ಪರಂಪರೆಯ ವಿರಕ್ತ ಪೀಠ. ಅಲ್ಲಿರ್ತಕ್ಕಂಥ ಕಾಡಸಿದ್ದೇಶ್ವರರು ಅಪ್ಪಟ ಬಸವನಿಷ್ಠ ಲಿಂಗಾಯತ ಧರ್ಮವನ್ನ ಪ್ರಚಾರ ಮಾಡಿರ್ತಕ್ಕಂಥ ವ್ಯಕ್ತಿಗಳು. ಅಂತಹ ಮಠದ ಪೀಠಾಧಿಕಾರಿಯಾಗಿ ಬೀಳೂರು ಗುರುಬಸವ ಮಹಾಸ್ವಾಮಿಗಳ ಮಠ ಜತ್ ತಾಲೂಕಿನಲ್ಲಿದೆ, ಬೀಳೂರದಲ್ಲಿದೆ. ಅವರು ಅಪ್ಪಟ ಬಸವನಿಷ್ಠರು, ಅವರೇ ಬಾಗಲಕೋಟೆ ಬಸವೇಶ್ವರ ವಿದ್ಯಾವರ್ಧಕ ಸಂಘವನ್ನ ಕಟ್ಟಿದವರು. ಅವರ ಮಠದ ಕಾರ್ಯಕ್ರಮದಲ್ಲಿ ನಿಂತುಕೊಂಡು ಎಲ್ಲಿ ಯಾವುದನ್ನು ಮಾತಾಡ್ಬೇಕನ್ನೋ ಪ್ರಜ್ಞೆ ಇಲ್ದೇನೆ ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟದ ಬಗ್ಗೆ, ಆ ಬಸವ ಸಂಸ್ಕೃತಿ ಅಭಿಯಾನದ ಬಗ್ಗೆ ಅವರು ಹಗುರವಾಗಿ ಮಾತಾಡೋದನ್ನು ನೋಡಿದಾಗ ಇದು ನನಗನ್ನಿಸ್ತದ, ಇದರ ಹಿಂದೆ ಇರ್ತಕ್ಕಂಥವ್ರು ಯಾರೋ ಇರಬಹುದು ಅಂತ ನಾವು ತಿಳ್ಕೊಂಡಿದ್ವಿ. ಆದ್ರೆ ಇದನ್ನ ಸಮಾಜಕ್ಕೆ ಬಿಡ್ತೀನಿ. ಇತ್ತೀಚೆಗೆ ಅವರಿಗೆ ಬೆಂಬಲಿಸಿ ಹೇಳಿಕೆ ಕೊಡ್ತಕ್ಕಂಥವರ ವರ್ತನೆಯನ್ನ ಗಮನಿಸಿದಾಗ ಈ ಲಿಂಗಾಯತ ಸಮಾಜವನ್ನ ಲಿಂಗಾಯತ ಸಮಾಜದ ಸ್ವಾಮಿಗಳಿಂದಲೇ ಹದಗೆಡಿಸ್ತಕ್ಕಂಥ, ಈ ಸಮಾಜವನ್ನ ಹಾಳು ಮಾಡ್ತಕ್ಕಂಥ ಒಂದು ಸಂಚು. ಅದಕ್ಕಾಗಿ ಅವರು ಬಳಸಿಕೊಳ್ಳೋದು ಲಿಂಗಾಯತ ಸ್ವಾಮಿಗಳನ್ನ ಮತ್ತು ಲಿಂಗಾಯತ ರಾಜಕೀಯ ನೇತಾರರನ್ನ. ಉದ್ದೇಶ ಇರೋದು ಲಿಂಗಾಯತ ಸಮಾಜ ಹಾಳು ಮಾಡ್ಬೇಕು ಅನ್ನುವಂಥದ್ದು. ಈ ಹಿನ್ನೆಲೆ ಒಳಗ ಇವತ್ತು ಮನುವಾದಿಗಳು ಈ ಸಮಾಜವಾದಿ ಸಿದ್ಧಾಂತದ ಅಂಬೇಡ್ಕರ್ ಚಿಂತನೆ ಏನಿದೆ, ಬಸವ ಚಿಂತನೆ ಏನಿದೆ, ಅದಕ್ಕೆ ವಿರೋಧವನ್ನ ಮಾಡ್ತಕ್ಕಂಥ ತಂತ್ರವನ್ನ ನಮ್ಮವರಿಂದಲೇ ಮಾಡಿಸ್ತಾ ಇರ್ತಕ್ಕಂಥದ್ದು ಇದ್ರ ಹಿಂದಿರ್ತಕ್ಕಂಥದ್ದು. ಇದಕ್ಕೆ ಮುಂದಿನ ದಿನಗಳಲ್ಲಿ ಕನೇರಿ ಸ್ವಾಮಿಗಳು ಪಶ್ಚಾತ್ತಾಪವನ್ನ ಪಡಬೇಕಾಗ್ತದೆ. ಯಾರು ಅವರನ್ನ ಇವತ್ತು ಎತ್ತಿ ಹಿಡಿತಾ ಇದ್ದಾರೆ, ಅವರೇ ಅವ್ರನ್ನ ಕೈ ಬಿಡ್ತಾರೆ. ಮತ್ತೆ ಅವಾಗ ನಾವೇ ನಮ್ಮ ಸ್ವಾಮಿಗಳು ಅವ್ರನ್ನ ಅಂತ ಹೇಳ್ಕೊಂಡು ಅಪ್ಕೊಳ್ಳುವಂತ ಅನಿವಾರ್ಯ ಸ್ಥಿತಿ ನಮಗ ಬರ್ತದೆ. ಆ ಪರಿಸ್ಥಿತಿಗೆ ಅವ್ರ ಅವಕಾಶ ಕೊಡಬಾರ್ದು. ಯಾವಾಗ್ಲೂ ಒಂದ್ ಮಾತನ್ನ ತಿಳ್ಕೋಬೇಕು, blood is thicker than water. Lingayat ಮಠದ ಸ್ವಾಮಿಗಳು, ಕನೇರಿ ಸ್ವಾಮಿಗಳು, ಅವ್ರು ಏನೇ ತಪ್ಪಾಗಿದ್ರು ಇವತ್ತು ಸಮಾಜದ ಕ್ಷಮೆ ಕೇಳ್ಬೇಕು. ಅವಾಗ ನಾವು ನಮ್ಮ ಸ್ವಾಮಿಗಳು ಅಂತ ಅವ್ರನ್ನ ಅಪ್ಕೋತೀವಿ. ಅವ್ರನ್ನ ಯಾರು ಬಳಸಿಕೊಂಡು ಏನು ತಮ್ಮ ಹಿಡನ್ ಅಜೆಂಡಾವನ್ನ ಸಾಧಿಸ್ಲಿಕ್ಕೆ ಹೊರಟಿದ್ದಾರೆ ಅಂತವರ ಷಡ್ಯಂತ್ರದ ಬಗ್ಗೆ ದಯವಿಟ್ಟು ಕನೇರಿ ಸ್ವಾಮಿಗಳು ಎಚ್ಚರ ಆಗಬೇಕು. ಮುಂದಿನ ದಿನಗಳಲ್ಲಿ ತಮಗೆ ಆಗ್ತಕ್ಕಂತ ಅಪಾಯವನ್ನ ಅವ್ರು ತಪ್ಪಿಸ್ಕೋಬೇಕು. ಅಪಾಯ ಅಂತಂದ್ರೆ ಅವ್ರ ಹೆಸರು ಕೆಡಿಸ್ತಕ್ಕಂಥದ್ದಾಗ್ಲಿ, ಅವ್ರನ್ನ ನಡುನೀರಲ್ಲಿ ಕೈ ಬಿಡೋದಂತಾಗ್ಲಿ, ಅಥವಾ ಅವ್ರನ್ನ ಒಬ್ಬಂಟಿಯನ್ನಾಗಿ ಮಾಡಿ ಕೈ ಬಿಡೋದಾಗ್ಲಿ, ಅದ್ರ ಹಿಂದೆ ಒಂದು ಸಂಚಿರ್ತಕ್ಕಂತ ಒಂದು ಅದನ್ನ ಅವ್ರು ಗಮನಿಸ್ಬೇಕಾಗ್ತದೆ. ಯಾಕಂತಂದ್ರೆ ಇವತ್ತು ಅವ್ರಿಗೆ ಬೆಂಬಲಿಸ್ತಕ್ಕಂಥವ್ರು ಹೇಳ್ಬೇಕಾಗಿತ್ತು, ಸ್ವಾಮೀಜಿ ಅವರೇ ನೀವೇನೋ ಬಾಯಿ ತಪ್ಪಾಡಿದೀರಿ, ಇದ್ರ ಬಗ್ಗೆ ಒಂದು ವಿಷಾದ ವ್ಯಕ್ತಪಡಿಸ್ಬಿಡ್ರಿ, ನಾವೆಲ್ಲರೂ ಸಮಾಜದಲ್ಲಿ ನೆಮ್ಮದಿಯಿಂದ ಇರೋಣ ಅಂತ ಹೇಳ್ಬೇಕಾಗಿತ್ತೆ ಹೊರತು ಅವರ ಹೇಳಿಕೆಗೆ ಸ್ವಾಮಿಗಳೇ ನಿಮ್ದು ಬರೋಬ್ಬರಿ ಅದ ಅಂತ ತಿಳ್ಕೊಂಡು ಅವ್ರ ಹೇಳಿಕೆ ಕೊಡೋದನ್ನ ನೋಡಿದಾಗ ಅವರ ಹಿಂದಿನ ಉದ್ದೇಶ ಏನದ ಅನ್ನುವಂಥದ್ದನ್ನ ಇವತ್ತು ಸಮಾಜ ಅರ್ಥ ಮಾಡ್ಕೋಬೇಕು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಕನೇರಿ ಸ್ವಾಮಿಗಳು ಧಾರವಾಡಕ್ಕೆ ಬಂದ್ರೆ ಬಸವ ಭಕ್ತರ ಮನಸ್ಸಿಗೆ ನೋವಾಗ್ತದೆ. ಆ ಮೂಲಕ ಸಮಾಜದಲ್ಲಿ ಮತ್ತೆ ಒಂದು ರೀತಿಯ ಅಶಾಂತಿ ವಾತಾವರಣ ನಿರ್ಮಾಣ ಆಗ್ಬಾರ್ದು ಅನ್ನುವಂಥ ಉದ್ದೇಶದಿಂದ ಜಿಲ್ಲಾಡಳಿತ ಆ ನಿಟ್ಟಿನಲ್ಲಿ ಸೂಕ್ತವಾದ ಕ್ರಮವನ್ನ ಕೈಗೊಂಡು ಈ ಪ್ರದೇಶದ ಶಾಂತಿಯನ್ನ, ಸಾಮಾಜಿಕ ಒಂದು ಸಾಮರಸ್ಯವನ್ನ ಕಾಪಾಡ್ಕೋಬೇಕು. ಆ ಮೂಲಕ ಈ ನಾಡಿನ ಅಸ್ಮಿತೆಯನ್ನ ನಾವು ಗೌರವಿಸಬೇಕು ಅಂತ ಕಾನೂನು ಸುವ್ಯವಸ್ಥೆಯನ್ನ ಕಾಪಾಡಿಕೊಳ್ಳುವಂತ ನಿಟ್ಟಿನೊಳಗ ಅವರಿಗೆ ಈ ಜಿಲ್ಲೆಯ ಆ ಒಂದು ಪ್ರವೇಶವನ್ನ ಕೆಲ ದಿನಗಳ ಮಟ್ಟಿಗೆ ನಿರ್ಬಂಧಿಸ್ತಕ್ಕಂಥದ್ದು, ಅವರು ತಪ್ಪು ಒಪ್ಪಿಕೊಂಡು ಅವರು ಸರಿದಾರಿಗೆ ಬರೋ ತನಕ ನಮ್ಮ ವಿರೋಧ ಈ ರೀತಿಯಾಗಿ ಮುಂದುವರಿತಾನೆ ಇರ್ತದೆ ಅನ್ನುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀವಿ. ಶರಣು ಶರಣ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.